ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ದುರ್ಗಮ್ಮ ಬಾರೆ ಮನೆಗೆ, ಸಿರಿ ಬೆಳಕ ತಾರೆ ನಮಗೆ, ದುರ್ಗಮ್ಮ ಬಾರೆ ಮನೆಗೆ.
ದುರ್ಗಮ್ಮ ಬಾರೆ ಮನೆಗೆ.
ಆತ್ಮೀಯ ವೀಕ್ಷಕರಿಗೆ ಭಕ್ತಿಪೂರ್ವಕ ಮಾಡುವಂತ ಶರಣು ಶರಣಾರ್ಥಿಗಳು. ಇವತ್ತು ನಾವು ರಾಣಿ ಚೆನ್ನಮ್ಮಾಜಿಯ ಕಿತ್ತೂರು ತಾಲೂಕಿನ ಐತಿಹಾಸಿಕ ತೇಗೂರು ಗ್ರಾಮದಲ್ಲಿದ್ದೇವೆ. ತೇಗೂರು ಗ್ರಾಮದ ಒಂದು ದುರ್ಗಾದೇವಿಯ ದೇವಸ್ಥಾನ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಭಕ್ತರಿಗೆ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲಿಕ್ಕೆ ಇದು ಅತ್ಯಂತ ಒಂದು ಭಕ್ತಿಯ ಸ್ಥಾನ ಅಂತ ನಾವು ಹೇಳಬೇಕಾಗತ್ತೆ. ಈ ಒಂದು ದುರ್ಗಾದೇವಿಯ ದೇವಸ್ಥಾನ ಸುಮಾರು ಎಂಟು ನೂರು ವರ್ಷಗಳ ಒಂದು ಇತಿಹಾಸವನ್ನ ಹೊಂದಿರತಕ್ಕಂತಹ ಒಂದು ದೇವಾಲಯ. ಈ ದೇವಾಲಯ ಜೀರ್ಣೋದ್ಧಾರ ಸುಮಾರು ಎರಡು ನೂರು ಎರಡು ಮತ್ತು ಮೂರು ಸಲ ಮಾಡಿದ್ರು ಕೂಡ ಸುಸಜ್ಜಿತವಾದ ಒಂದು ದೇವಾಲಯ ನಿರ್ಮಾಣ ಕೂಡ ಆಗಿರಲಿಲ್ಲ. ಈಗ ಗ್ರಾಮಸ್ಥರ ಮತ್ತು ಇವರು ಹಿರಿಯರ ಒಂದು ಪರಿಶ್ರಮದಿಂದಾಗಿ ಸುಸಜ್ಜಿತ ದೇವಾಲಯ ಇವತ್ತ ನಿರ್ಮಾಣವಾಗಿ ಅದು ಬರುವ ಮಂಗಳವಾರದಂದು ಲೋಕಾರ್ಪಣೆಗೊಳ್ತಾ ಇದೆ. ಆ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ವಿವಿಧ ಗಣ್ಯರು ಹಾಗೂ ವಿವಿಧ ಪ್ರಸಿದ್ಧ ನಾಡಿನ ಮಠಾಧೀಶರು ಕೂಡ ಆಗಮಿಸಿ ಆಶೀರ್ವಚನ ಮಾಡುವುದರ ಮೂಲಕ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಈ ಕುರಿತು ಈ ಗ್ರಾಮದ ಹಿರಿಯರು ಹಾಗೂ ಈ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಅವರು ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ನಮಸ್ಕಾರ.
ನಮಸ್ಕಾರ ಸರ್.
ಈಗ ತಾವು ಈ ದೀರ್ಘ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದುರ್ಗಾದೇವಿಯ ನೂತನ ದೇವಾಲಯವನ್ನ ಲೋಕಾರ್ಪಣೆ ಕಾರ್ಯಕ್ರಮ ತಾವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ತಾವು ಭಕ್ತರಿಗೆ ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಈಗ ಇಲ್ಲಿ ದೇವರಿಗೆ ಎಲ್ಲಾ ಭಕ್ತರು ದೇಣಿಗೆ ಕೊಟ್ಟದ್ರ ಮ್ಯಾಗ ಈ ಗುಡಿ ಕಟ್ಟಿದವ್ರಿ. ಈಗ ಅವ್ರನ್ನೆಲ್ಲ ಕರೆಸಿ ನಾವು ಅವ್ರ ಒಂದು ಮಠಾಧೀಶರು ಏನ್ ಬರ್ತಾರಲ್ಲ, ಅವ್ರ ಕಡೆಯಿಂದ ಎಲ್ಲಾ ನಮ್ಮ ಏನ್ ಕೊಟ್ಟಂತ ಭಕ್ತರಿಗೆ ಸನ್ಮಾನ ಮಾಡ್ತೇವೆ. ಸನ್ಮಾನ ಮಾಡಿ ಇದ್ರಂತ ಮತ್ತೆ ಮುಂದಿನ ಕೆಲಸ ಬಂದ್ರೆ ಅವ್ರು ನಮ್ಗೆ ಸಹಾಯ ಮಾಡ್ಲಿ ಅಂತೇಳಿ ಅವ್ರ ಕಡೆ ಕೇಳ್ಕೊತೇವೆ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾರೋ?
ಈಗ ಇಲ್ಲೇ ಇವ್ರು ಬರ್ತಾರ್ರಿ, ಮುಕ್ತಿ ಮುಕ್ತಿ ಮಠದವ್ರಿ, ಅಲ್ಲಿಂದ ಇಂಚಲದವ್ರು ಬರ್ತಾರ್ರಿ, ಆಮೇಲೆ ಮುತ್ನಾಳದವ್ರು ಬರ್ತಾರ್ರಿ, ಅಲ್ಲಿಂದ ಕಾದ್ರೋಳಿ ಅದ್ದವ್ರು ಬರ್ತಾರೆ, ಅಲ್ಲಿಂದ ಅವ್ರೋಳಿ ಅದ್ದವ್ರು ಬರ್ತಾರೆ, ಆಮೇಲೆ ಸ್ಯಾಂಡಲ್ ಅದ್ದವ್ರು ಬರ್ತಾರೆ, ಹಿರಿಯರು ಇವರೆಲ್ಲರೂ ಬರ್ತಾರೆ ಅಂತ ಹೇಳ.
ಮುಕ್ತಿ ಮಠದ ಅಜ್ಜಾರು ಬರ್ತಾರ, ಇಂಚಿಲ ಅಜ್ಜ ಅವರು, ಮುತ್ತಾಳ ಅಜ್ಜ ಅವರು. ಹೌನ್ರಿ ಹೌನ್ರಿ ಹಿರೇಮುನಳ್ಳಿ ಹಿರೇಮುನಳ್ಳಿ. ಹಾ, ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ನಿಮಿತ್ತವಾಗಿ ಯಾವೆಲ್ಲ ಪೂಜಾ ಕಾರ್ಯಕ್ರಮಗಳು, ಏನೇನು ಕಾರ್ಯಕ್ರಮ ನಡೀತವೆ?
ಹ್ಮ್ ಈ ಪೂಜಾ ಕಾರ್ಯಕ್ರಮ ಅಂದ್ರೆ ಫಸ್ಟ್ ಕಳಸದ ಪೂಜೆ ಐತ್ರಿ, ಆಮೇಲೆ ಕುಂಭ ಪೂಜೆ ರೀ. ಕುಂಭ ಪೂಜೆ ಆದ್ಮೇಲೆ ವಾಸ್ತು ಪೂಜೆ ರೀ.
ವಾಸ್ತು ಪೂಜೆ,
ವಾಸ್ತು ಪೂಜೆ ಮೇಲೆ ಈ ಬಂದಂತ ಈ ಮಠಾಧೀಶ್ವರರ ಅತಿಥಿ ಸತ್ಕಾರ ಮಾಡಿ ಅವ್ರ ಕಡೆಯಿಂದ ನಾಲ್ಕು ಪ್ರವಚನ ಹೇಳಾಕ ಪರ್ಮಿಷನ್.
ಪ್ರವಚನ, ಸನ್ಮಾನ ಮತ್ತು ಪ್ರವಚನ ಮತ್ತು ಮಹಾಪ್ರಸಾದದ ವ್ಯವಸ್ಥೆಯನ್ನ
ಹ್ಞೂ, ಮಹಾಪ್ರಸಾದ್ ಪ್ರಸಾದ್ ಹನ್ನೆರಡು ಗಂಟೆಗೆ ಚಾಲೂ ಮಾಡಿರ್ತೇವೆ.
ಚಾಲು ಇರ್ತದೆ.
ಹ್ಞೂ,
ಆಮೇಲೆ ಪ್ರತಿ ವರ್ಷನೂ ಈ ದೇವಾಲಯದ ಒಂದು ಜಾತ್ರೆ ನಡೀತೈತಿ. ಅದು ಯಾವ ಮಾಸದಲ್ಲಿ ಜಾತ್ರೆ ನಡೀತೈತಿ?
ಜಾತ್ರೆ ಡಿಸೆಂಬರ್ನಿಂದ ಜನವರಿ ಮೊದಲನೇ ವಾರದಾಗ ಬರ್ತದೆ. ಫಸಲು ಹುಣ್ಣಿಮೆ ಅನ್ನೋಂಥದ್ದು ಏನು ಬರ್ತದಲ್ಲ, ಆ ಹುಣ್ಣಿಮೆ ಆದ ಎಂಟು ದಿವಸಕ್ಕೆ ನಾವು ಜಾತ್ರೆ ಮಾಡ್ತೇವೆ. ಮತ್ತೆ ಜಾತ್ರೆಗೆ ಬರುವಂತ ಭಕ್ತರು ಏನಾರಲ್ಲ, ಇಲ್ಲಿ ಬಂದ ತಮ್ಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಮಕ್ಕಳ ಫಲ ಬೇಡ್ಕೋತಾರ. ನಮ್ಗೆ ಏನೋ ಒಂದು ಐದು ಆರಾಮ ಬೇಡ್ಕೊಳ್ಳೋ ಸಲುವಾಗಿ ಎಲ್ಲರೂ ಬಂದು ಬಂದವ್ರು ಎಲ್ಲರೂ ನಮ್ಮ ಊರಿಂದ ಒಂದು ರೂಪಾಯಿ ನಾವು ಈ ದೇವ್ರಿಗೆ ಯಾರು ಕೊಟ್ಟಿಲ್ರಿ. ಎಲ್ಲ ಹೊರಗಿನ ಭಕ್ತರನ್ನ ದೀಡ್ ಲಕ್ಷದಿಂದ ಹತ್ತು ರೂಪಾಯಿ ಮಟ್ಟ ಮಂದಿ ಕೊಟ್ಟು ಮಂದಿ ಕೊಟ್ಟಾರ. ಬರೀ ನಿಂತ ಕೆಲಸ ಅಷ್ಟ ಮಾಡಿದ್ರು.
ಭಕ್ತರು, ದುರ್ಗಾದೇವಿ ಭಕ್ತರ ಕಾಣಿಕೆಯಿಂದಾನ ಇವತ್ತು ದೇವಾಲಯ ನಿರ್ಮಾಣವಾಗಿದೆ.
ಅವ್ರು ಈ ಗುಡಿ ದೇವಾಲಯ ಐತೆ.
ಹಾ ಹಾ
ನಾವು ಊರಾಗ ಪಟ್ಟಿ ಹಾಕಿಲ್ರಿ. ಈಗ ಅನ್ನ ಪ್ರಸಾದ ಕಂತ ಪಟ್ಟಿ ಹಾಕಿದ್ರು.
ಸರಿ ಸರಿ, ಧನ್ಯವಾದಗಳು ವೀಕ್ಷಕರೇ. ಹಿರಿಯರು ಹೇಳಿದ ಹಾಗೆ ಇವತ್ತು ಸುಸಜ್ಜಿತ ಒಂದು ದೇವಾಲಯ ಲೋಕಾರ್ಪಣೆಗೊಳ್ತಾ ಇದೆ. ಇಲ್ಲಿ ಒಂದು ಯ- ತಮ್ಮ ಭಕ್ತಿಯನ್ನ ಭಕ್ತಿ ಭಾವದಿಂದ ಸಾಕಷ್ಟು ಜನ ಬಂದು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿ ಇವತ್ತು ಈ ದೇವಿಗೆ ಪೂಜೆಯನ್ನ ಸಲ್ಲಿಸುವುದರ ಮುಖಾಂತರ ಭಕ್ತರು ಕೃತಾರ್ಥರಾಗ್ತಾ ಇದ್ದಾರೆ.
ವಿಡಿಯೋ ಮಾಡಕ್.